ಹಾಯ್, ಹಲೋ, ನಮಸ್ತೆ. ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಏಕಾದಶಿ ವ್ರತವನ್ನ ಯಾರೆಲ್ಲ ಮಾಡ್ತಾ ಇದ್ದೀರೋ ಎಲ್ರಿಗೂ ಆ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಕೋರ್ಕೋತಾ ಇದ್ದೀನಿ. ಇವತ್ತು ಬುಧವಾರ, ಏಕಾದಶಿ ಶುಭ ದಿನ. ಇವತ್ತು ನಮ್ಮ ಮನೆ ಹತ್ರನೇ ಒಬ್ರದ್ದು ಮದುವೆನೂ ಇದೆ, ಅಂದರೆ ನಮ್ಮ ರಿಲೇಷನ್ಸ್ದೇ. ಸೊ ಅವ್ರದ್ದು ಶಾಸ್ತ್ರಕ್ಕೆ ಅಂತ ಹೇಳಿ ಕರೆದಿದ್ರು. ಅವ್ರ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಪಾಪ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಅದಕ್ಕೆ ಅವ್ರದ್ದು ಒಂದು ವಿಡಿಯೋ ಶೇರ್ ಮಾಡಿ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನೋಡಿ ಬಳೆನ ಹಾಕಿಸ್ಕೊಂಡ್ ಬಂದ್ವಿ. ಸೊ ಹೆಂಗಿತ್ತು ಶಾಸ್ತ್ರ ಅಂತ ಹೇಳಿ ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಇವತ್ತು ಏಕಾದಶಿ, ನಾನು ತುಂಬಾ ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ಇವತ್ತು ಏಕಾದಶಿ ವ್ರತದ ಜೊತೆಗೆ ಒಂದು ಇಂಪಾರ್ಟೆಂಟ್ ಏನೋ ಒಂದು ಮಾಡೋದು ಇದೆ. ಸೊ ಹಾಗಾಗಿ ಪರಿಹಾರ, ಸೊ ಅದನ್ನು ಮಾಡಬೇಕು. ಹಾಗಾಗಿ ನಾನು ಇದೇ ವಿಡಿಯೋದಲ್ಲೇ ಇವತ್ತಿನ ಬ್ಲಾಗನ್ನು ಎಂಡ್ ಮಾಡ್ತೀನಿ. Because ಏಕಾದಶಿದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ಏಕಾದಶಿ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾ ಇದ್ರು ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಹ್ಯಾಪಿ ಏಕಾದಶಿ ಅಂತಲೂ ಸಹ ವಿಶ್ ಮಾಡ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬೇಗ ಬೇಗ ಕಮೆಂಟ್ ಮಾಡಿ ಅಂತ ಹೇಳ್ತಾ let's start the video.
ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ನೋಡಿದ್ರಲ್ಲ ಪರ್ಯಂತ ಎಷ್ಟು ಚಂದ ಶ್ಲೋಕಗಳನ್ನು ಹೇಳ್ದ ಅಂತ. ಸೊ ಪರ್ಯಂತನಿಗೆ ಇವತ್ತು ಆ್ಯಕ್ಚುಲಿ ರಜಾ ಹಾಕಿಸ್ದೆ. ಯಾಕೋ ಬೆಳಗ್ಗಿಂದ ಇವತ್ತು ಏಕಾದಶಿ ಅಲ್ವಾ, ಪರಿನೂ ಇರಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಅಂದರೆ ನಮ್ಮ ಮನೆ ಹತ್ರನೇ ನಿಯರ್ ಬೈ ಒಂದು ದೇವಸ್ಥಾನ ಇದೆ ರಾಯರದು. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಏಕಾದಶಿ ಉಪವಾಸ ಮಾಡೋಣ ಅಂತ ಹೇಳಿ, ಬಟ್ ಉಪವಾಸ ಮಾಡೋಕ್ಕಂತೂ ಆಗಲಿಲ್ಲ. ಬಟ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲನೂ ಮಾಡಿಕೊಂಡು ಆಶೀರ್ವಾದ ತಗೊಂಡು ಬಂದ್ವಿ. ಬಟ್ ಅದನ್ನು ನೀವು ಯಾವುದನ್ನು ವಿಡಿಯೋ ಮಾಡಲಿಲ್ಲ, because <laughs> ಇದನ್ನು ಆಲ್ರೆಡಿ ಫುಲ್ ಲೆಂತಿ ಆಗಿತ್ತು ಆ್ಯಂಡ್ ತುಂಬಾ ಎಡಿಟ್ ಮಾಡಬೇಕಾಗಿರುವಂತಹ ವೀಡಿಯೋಗಳು ಫೋನಲ್ಲಿ ತುಂಬಾ ಇತ್ತು. ಹಾಗಾಗಿ ನಂಗೆ ಮೆಮೊರಿನೂ ಫುಲ್ಲಾಗಿದ್ದರಿಂದ ನಾನು ಹೋಗಿದ್ದು ಯಾವುದನ್ನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನೋಡಿ ಇವಾಗ ಮಳೆಗಾಲ ಅಂತೂ ಶುರುವಾಯ್ತಲ್ವ, ಎಲ್ಲ ಕಡೆಯೂ ರೈತರು ಈಗ ರಾಗಿನ ಚೆಲ್ಲೋರು ರಾಗಿನ ಹಾಕಿರ್ತಾರೆ.
ಅಥವಾ ಹುರುಳಿಕಾಳು ಹಾಕೋರು ಹುರುಳಿಕಾಳು ಹಾಕಿರ್ತಾರೆ. ಸೊ ಹಾಗೆಯೇ ನೋಡಿ ಎಷ್ಟು ಚೆಂದ ಬಂದಿದೆ ಪೈರು. ಸೊ ಇದು ಬಂದ್ಬಿಟ್ಟು ರಾಗಿ ಪೈರು. ಇಲ್ಲಿ ಸೊಪ್ಪು ಸಹ ಸಿಗುತ್ತೆ ನಿಮಗೆ ರಾಗಿ ಪೈರು ಜೊತೆಗೆ. ಸೊ ಇದು ಈಗ ಅಲ್ಲಲ್ಲಲ್ಲಿ ನಿಮಗೆ ಗ್ಯಾಪ್ ಥರ ಕಾಣಿಸ್ತಾ ಇದೆಯಲ್ಲ, ಇದನ್ನು ಏನು ಮಾಡ್ತಾರಂದರೆ ಇನ್ನೂ ಸ್ವಲ್ಪ ಉದ್ದಿಗೆ ಬೆಳೆದ ಮೇಲೆ ಅದನ್ನು ಎಲ್ಲಿ ಜಾಸ್ತಿ ಇರುತ್ತೋ ಅದನ್ನು ಕಿತ್ಕೊಂಡು ಎಲ್ಲಿ ಕಡಿಮೆ ಇದೆಯೋ ಅಲ್ಲಿ ನಾಟಿ ಮಾಡೋದು ಅಂತ ಹೇಳಿ ನಮ್ಮ ಕಡೆ ಹೇಳ್ತಾರೆ, ಓಕೆನಾ. ಅದು ಆದಮೇಲೆ ಇವರು ಮನೆ ಮುಂದೆನೂ ಎಷ್ಟು ಚೆನ್ನಾಗಿ ಬೆಂಡೆಕಾಯಿ ಮತ್ತು ಸ್ವಲ್ಪ ಹೂವು ಎಲ್ಲ ಹಾಕಿದ್ರು. ಬೆಂಡೆಕಾಯಿ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳಿ. ಆಲ್ಮೋಸ್ಟ್ ಒಂದೊತ್ತಿಗೆ ಸಾಂಬಾರು ಒಂದು 4 ಜನಕ್ಕೆ ಆಗೋಷ್ಟು ಬೆಂಡೆಕಾಯಿ ಇತ್ತು ಇಲ್ಲಿ. ಆ ಕಡೆ ಎಲ್ಲ ಹೂವು ಅನ್ಕೋತೀನಿ ನಾನು, ಅದು ಸರಿಯಾಗಿ ಗೊತ್ತಿಲ್ಲ ನಂಗೆ ಅದು ಏನು ಅಂತ, ನನಗೆ ಗೊತ್ತಾಗಲಿಲ್ಲ. ಬಟ್ ಬೆಂಡೆಕಾಯಿ ಮಾತ್ರ ಗೊತ್ತಾಯಿತು. ಮೇ ಬಿ ಸಾಸಿವೆ ಇರಬೇಕು ಅಂತ ಅನಿಸುತ್ತೆ. ಆಮೇಲೆ ಓವರಾಲ್ ತೋಟ ಎಷ್ಟು ಚೆಂದ ಮಾಡಿದ್ದಾರೆ ನೋಡಿ. ಇನ್ನೂ ಇದಕ್ಕೆ ತುಂಬ ಕೆಲಸ ಇದೆ ಗೊತ್ತಾ, ಇನ್ನೂ ಮಳೆ ಬರಬೇಕು. ಮಳೆ ಬಂದಿಲ್ವಲ್ಲ, ಅದಕ್ಕೆ ಅವರು ಪೈರನ್ನ ನಾಟಿ ಮಾಡಿಸಿಲ್ಲ. ಇಲ್ಲಾಂದಿದ್ರೆ ಇಷ್ಟೊತ್ತಿಗೆ ಅಲ್ಲೇನು ನೀವು ಗ್ಯಾಪ್ ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ ಅದು ಎಲ್ಲನೂ ಫಿಲ್ ಆಗ್ತಿತ್ತು. ಸೊ ನೋಡಿದ್ರಲ್ಲ ನಮ್ಮನೆ ಅಲ್ಲಿ ಝೂಮ್ ಮಾಡಿ ಸಹ ತೋರಿಸ್ದೆ ನಿಮಗೆ. ಆ್ಯಂಡ್ ಇಲ್ಲಿ ಬರೋ ಅಷ್ಟೊತ್ತಿಗೆ ಪೂಜೆ ಆಗಿ, ಆ್ಯಕ್ಚುಲಿ ಇದು ಮದುಮಗನ ಅವರ ಮನೆ, ಮದುಮಗ ಅವರೇ ನಮ್ಮ ರಿಲೇಷನ್ನು. ಸೊ ಆಲ್ರೆಡಿ ಅದೇನೋ ಶಾಸ್ತ್ರ ಎಲ್ಲ, ಚಪ್ರ ಶಾಸ್ತ್ರ ಅದೆಲ್ಲ ಆಗಿಬಿಟ್ಟಿತ್ತು. ನಾವು ಹೋಗೋಷ್ಟೊತ್ತಿಗೆ ಲೇಟೇ ಆಗೋಯ್ತು, because Wednesday ಬೇರೆ ಇತ್ತು ಆ್ಯಂಡ್ ಏಕಾದಶಿನೂ ಇತ್ತು. ನಾನೇನು ಅಂದ್ಕೊಂಡೆ ಅಂದರೆ ಬೆಳಗ್ಗೆನೇ ಪೂಜೆ ಮಾಡೋಣ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಅಂದ್ಕೊಂಡೆ. ಬಟ್ ಬೆಳಗ್ಗೆ ಪೂಜೆ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಇವರು ಪಾಪ ಕುಂಕುಮಕ್ಕೆ ಕರೆದಿದ್ರಲ್ವಾ, ಹಾಗೆ ಬಳೆ ಹಾಕಿಸ್ಕೊಂಡು ಕುಂಕುಮ ತೊಗೊಂಡು ಹೋಗಿರುವಂತೆ ಬನ್ನಿರಿ ಅಂತ. ಸೊ ಮನೆವರೆಗೂ ಬಂದು ಕರೆದಿದ್ದಾರೆ ಅಂದರೆ ಹೋಗದೆ ಇದ್ದರೆ ತಪ್ಪಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಮಾಡಿಕೊಂಡು ಹೋಗಿ ಶಾಸ್ತ್ರದಲ್ಲಿ ನಾವೂ ಪಾಲ್ಗೊಂಡ್ವಿ. ಆ್ಯಕ್ಚುಲಿ ಏನಂದರೆ ಮದುವೆ ಸಮಾರಂಭ ಇರುತ್ತಲ್ಲ, ಸೊ ಯಾರನ್ನಾದರೂ ಒಬ್ರನ್ನ ಕರೆದ್ಬಿಟ್ಟು ಇನ್ನೊಬ್ರನ್ನ ಕರೆದಿಲ್ಲ ಅಂತ ಅಂದಾಗ ಲಿಟ್ರಲಿ ತುಂಬ ಬೇಜಾರಾಗುತ್ತೆ ಗೊತ್ತಾ. ಅಂದರೆ ಅವ್ರವ್ರಿಗೆ ಬೇಕಾಗಿರೋರನ್ನ ಕರೆಯೋದು ಆ ಥರ ಮಾಡಬಾರ್ದು ಆ್ಯಕ್ಚುಲಿ. ಸೊ ಇವ್ರ ಮನೆಯವರು ಇವಾಗ ಏನು ಮದುವೆ ಆಗ್ತಾ ಇದೆಯಲ್ಲ, ಪಾಪ ಅವ್ರ ಮನೆಯವರೆಲ್ಲ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ನೋಡಿ. ನಾವು ಹೋದರೆ ಏನೋ ಕೊಡಬೇಕು ಏನೋ ಮಾಡಬೇಕು ಅಲ್ಲ, ಬಾಯಿ ತುಂಬ ಏನಕ್ಕ ಚೆನ್ನಾಗಿದೆಯಾ, ಏನಮ್ಮ ಚೆನ್ನಾಗಿದೆಯಾ, ಊಟ ಮಾಡಿದ್ರ, ಇಷ್ಟೇ ಫ್ರೆಂಡ್ಸ್. ಮಾತಲ್ಲಿ ಮುತ್ತು ಉದ್ರೋಗಲ್ಲದಿಲ್ಲ, ಹಾಗೆಯೇ ಸಂಬಂಧಗಳು ತುಂಬ ಗಟ್ಟಿಯಾಗತ್ತೆ. ಸೊ ನನಗಂತೂ ನೋಡಿ, ನನಗೊಂದು ತುಂಬ ಒಂದು ಸ್ಟ್ರಿಕ್ಟ್ ರೂಲ್ಸ್ ಇದೆ ನೋಡಿ. ಇವರೇ ಮದುವೆ ಗಂಡು, ಎಲ್ಲರೂ ವಿಶ್ ಮಾಡಿಬಿಡಿ ಆಯಿತಾ ಅಣ್ಣಂಗೆ.
ನಂದೊಂದು ರೂಲ್ಸ್ ಇದೆ ಗೈಸ್, ನನಗೆ ಯಾರು ರೆಸ್ಪೆಕ್ಟ್ ಕೊಟ್ಟು, ರೆಸ್ಪೆಕ್ಟು ಮೀನ್ಸ್ ಮಾತಾಡಿಸಿ ನೋಡಿ, ನನಗೆ ಸ್ವಲ್ಪ ಮುಜುಗರ ಜಾಸ್ತಿ, ಹೋದ ತಕ್ಷಣ ಎಲ್ಲರ ಹತ್ರ ಮಾತಾಡೋದಕ್ಕೆ ಕಷ್ಟ. ಸೊ ಅವರಾಗ ಅವ್ರು ಬಂದು ಮಾತಾಡಿಸಿದ್ರೆ ನನಗೆ ಮಾತಾಡೋಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆಮೇಲೆ ಇನ್ನು ಕೆಲವರು ಇರ್ತಾರೆ, ನಾವೇನೇ ಮಾಡಿದ್ರೂ ಉರ್ಕೋತಾರಲ್ವ, ಅಂಥವ್ರೂ ಇರ್ತಾರೆ, ನಮ್ಮ ಹಿಂದೆನೇ ಇರ್ತಾರೆ, ಬಟ್ ಗೊತ್ತಾಗೋದಿಲ್ಲ. ಉರ್ಕೊಳ್ಳೋರು ಉರ್ಕೋತಾ ಇರಲಿ, <laughs> ಪ್ರೀತಿ ಕೊಡೋರು ಪ್ರೀತಿ ಕೊಡ್ತಾ ಇರಲಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ಪ್ರೀತಿ ಕೊಟ್ಟು ವೀಡಿಯೋಸನ್ನು ನೋಡ್ತೀರಾ. ಸೊ ನಾನು ನಿಮಗೆ ಪ್ರೀತಿನೇ ವಾಪಸ್ ಕೊಡಬೇಕಲ್ವ, ಅದಕ್ಕೇ ನನ್ನ ವೀಡಿಯೋದಲ್ಲಿ ಆದಷ್ಟು ನಾನು ಪಾಸಿಟಿವಿಟಿನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಸಾರಿ ತುಂಬ ಮನ್ಸಿಗೆ ಬೇಜಾರಾದಾಗ ಮಾತ್ರನೇ ಸ್ವಲ್ಪ ಬೈಯೋದೆಲ್ಲ ವೀಡಿಯೋನ ಶೇರ್ ಮಾಡ್ತೀನಿ. ಆ್ಯಂಡ್ ಮದುವೆ ಮನೆಯಲ್ಲಂತೂ ಎಷ್ಟು ಜನ ತುಂಬಿದ್ರು ಅಂದರೆ ನೋಡಿ ಗೈಸ್, ಆ್ಯಕ್ಚುಲಿ ಇದು ಮದುವೆಯ ಕಳೆ ಅಂತ ಅಂದರೆ ಮದುವೆಯ ವಾತಾವರಣ, ಮದುವೆಯ ಒಂದು ವೈಬ್ಸ್ ಅಂತೀವಲ್ಲ, ಸೊ ಹೀಗೆ ನಾನು ಹೇಳ್ತೀನಲ್ವ, ಕೆಲವೊಬ್ಬರು ಉರ್ಕೊಳ್ಳೋರು ಉರ್ಕೋತಾ ಇರ್ತಾರೆ ಅಂತ. ಉರ್ಕೊಳ್ಳೋರು ಉರ್ಕೋತಾ ಇರಲಿ, ನಾವು ನಮ್ಮ ಪಾಡಿಗೆ ಬೆಳೀತಾ ಇರೋಣ ಅಷ್ಟೇ. ಸೊ ಫೈನಲಿ ಸ್ಯಾಲ್ರಿನೂ ಸಹ ಬಂತು. ಸ್ಯಾಲ್ರಿ ಬಂದ ತಕ್ಷಣವೇ ಸ್ವಲ್ಪ ಏನೋ ತಗೋಬೇಕಾಗಿತ್ತು, ಬಟ್ ಹೋಗೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಕಂಟಿನ್ಯೂಸ್ ಆಗಿ ಫಂಕ್ಷನ್ಸು, ಮದುವೆಗಳು, ನಾಮಕರಣಗಳು, ಯಪ್ಪ ಸೀಮಂತ ಒಂದಿಲ್ಲ, ಇನ್ನೆಲ್ಲ ನಾಮಕರಣಗಳು, ಫಂಕ್ಷನ್ಸು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು. ಬಟ್ ನನಗೆ ಹೋಗೋಕ್ಕೆ ಆಗ್ತಾಯಿಲ್ಲ, ಅಂದರೆ ಏನೋ ತೊಗೋಬೇಕು ಅಂತ ಹೇಳಿ ಹೋಗೋಕ್ಕೆ ಆಗ್ತಾಯಿಲ್ಲ. ಸೊ ನೋಡೋಣ ಅಂತ ಹೇಳಿ ಸ್ಯಾಲ್ರಿ ಮಾತ್ರ 1 ರೂಪಾಯಿ ಖರ್ಚು ಮಾಡದೆ ಹಾಗೇ ಇಟ್ಟಿದ್ದೀನಿ. ಆ್ಯಂಡ್ ನಾನು ಯಾರಾದರೂ ನನಗೆ ಬಳೆ ಹಾಕ್ಸ್ಕೊಳಕ್ಕೆ ಕರೀತಾರಲ್ಲ ಗೈಸ್, ಸೊ ನಾನು ಅರ್ಧ ಡಜನ್ನೇ ಹಾಕ್ಕೊಳ್ಳೋದು, because ನೀವೆಲ್ಲ ನೋಡಿರ್ತೀರಲ್ವ, ಒಂದು 2 ಬಳೆ ಹಾಕ್ಕೋತೀನಿ ನಾನು. ಫುಲ್ ಬಳೆ ಹಾಕ್ಕೊಂಡ್ರೆ ಕೆಲಸ ಎಲ್ಲ ಮಾಡಬೇಕಾದ್ರೆ ಒಡೆದೋದ್ರೆ, ಕೈಯಲ್ಲಿದ್ದಾಗ ಬಳೆ ಒಡೆದೋಗ್ಬಿಟ್ರೆ ಒಂಥರ ಬೇಜಾರು, ನನಗೆ ಅಳು ಬಂದ್ಬಿಡುತ್ತೆ. ಸೊ ಮದುವೆ ಟೈಮಲ್ಲಿ ನಮಗೆ ಬಳೆ ತೊಡ್ಸಿರ್ತಾರಲ್ಲ, ಅದೇನಾದರೂ ಒಡೆದೋದಾಗ ನಾನು ಅದೆಷ್ಟು ಅತ್ತಿದ್ದೀನೋ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದೊಂದು ಎರಡೆರಡು ಮಾತ್ರ ಬಳೆಗಳನ್ನು ಹಾಕ್ಕೋತೀನಿ, ಇನ್ನು ಮಿಕ್ಕಿದೆಲ್ಲ ತೆಗೆದು ಇಡ್ತೀನಲ್ವ. ಹಾಗಾಗಿ ನಾನು ಹಣ ಇಲ್ಲ ಬೇಡ, ಜಾಸ್ತಿ ಬೇಡ, ಈ ಕೈಗೆ ಅರ್ಧ ಡಜನ್, ಈ ಕೈಗೆ ಅಂದರೆ ಟೋಟಲ್ 1 ಡಜನ್ ಹಾಕಿ ಸಾಕು ಅಂತ ಹೇಳಿ. ಆಮೇಲೆ ಅಲ್ಲಿ ಕೋತಿ ನೋಡಿದ್ರಲ್ಲ, ನಮ್ಮ ಕಡೆ ಇವಾಗ ಕೋತಿಯ ಒಂದು ಇದು ಜಾಸ್ತಿ ಆಗಿಬಿಟ್ಟಿದೆ. ಯಾವಾಗ ಯಾಮಾರಿ ಏನಾದರೂ ಕಿಟಕಿ ಅದು ಇದು ಏನಾದರೂ ಓಪನ್ ಮಾಡಿದರೆ ಮುಗೀತು ಕತೆ. ಮನೆಯೆಲ್ಲ ಬಂದು ಅವ್ರದ್ದೇ ಮನೆ ಅನ್ನೋ ಥರ ಎಲ್ಲ ತಿಂದು ಬಿಸಾಕಿ, ತಿಂದರೂ ಪರವಾಗಿಲ್ಲ ಎಲ್ಲ ಚೆಲ್ಬಿಟ್ಟು ಹೋಗ್ಬಿಡ್ತಾ ಇರ್ತಾವಲ್ಲ, ಅದೇ ಬೇಜಾರು. ನೀವು ಮೊದಲೆಲ್ಲ ನಮ್ಮ ಮನೆ ಹತ್ರ ಅದು ಗ್ಲಾಸಸ್ ಎಲ್ಲ ಹಾಕಿಸ್ದೇ ಇದ್ದಾಗ ಮನೆ ಒಳಗಡೆ ಎಲ್ಲ ಬರ್ತಾಯಿತ್ತು. ಪುಣ್ಯ ಇವಾಗ ಗ್ಲಾಸೆಲ್ಲ ಹಾಕಿರೋದಕ್ಕೆ ಬಚಾವ್ ಅಂತ ಹೇಳಬಹುದು. ಸೊ ಈಗ ಬಳೆ ಎಲ್ಲ ಹಾಕಿಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಆ್ಯಂಡ್ ಯೂಟ್ಯೂಬಿಂದ ಏನು ತಗೋತಾ ಇದ್ದೀನಿ ಅಂತ ಯಾರಿಗಾದರೂ ಗೆಸ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಬೇಗ ಅದನ್ನು ತಗೊಂಡು ಅದ್ರ ಜೊತೆಗೇ ನಾನು ವಿಡಿಯೋ ಮಾಡ್ತೀನಿ. ಇಲ್ಲ ಅಕ್ಕ ನಿಮಗೆ ಸ್ಯಾಲ್ರಿ ಎಷ್ಟು ಬಂದಿದೆ ಅದ್ರದ್ದು ಸಹ ವಿಡಿಯೋ ಮಾಡಿ ಅಂತ ಯಾರಾದರೂ ಕೇಳೋದಿದ್ದರೆ ಡೆಫಿನೆಟ್ಲಿ ನಾನು ಅದ್ರದ್ದು ಸಹ ವೀಡಿಯೋನ ಶೇರ್ ಮಾಡ್ತೀನಿ, ನೀವು ಕೇಳಿದರೆ ಮಾತ್ರನೇ. ಯೂಟ್ಯೂಬಿಂದ ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ಆಮೇಲೆ ಎಷ್ಟು ಸ್ಯಾಲ್ರಿ ಬರುತ್ತೆ, ಮಿನಿಮಮ್ ಎಷ್ಟು, ಮ್ಯಾಕ್ಸಿಮಮ್ ಎಷ್ಟು ಬರ್ಬೋದು, ಇದ್ರ ಬಗ್ಗೆ ನಿಮಗೂ ಬೇಕು, ನಾವು ತಿಳ್ಕೋಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಸ್ಯಾಲ್ರಿ ಇನ್ನೂ ಖರ್ಚಾಗಲಿಲ್ವಲ್ಲ, ಸೊ ಸ್ಯಾಲ್ರಿ ಎಷ್ಟು ಬಂದಿದೆ, ಎಷ್ಟೆಲ್ಲ ತೊಗೊಂಡಿದ್ದೀನಿ, ಈ ಸಲ ಪೇಮೆಂಟ್ ಎಷ್ಟು ಬಂತು ಅನ್ನೋದನ್ನು ಸಹ ನಾನು ಕ್ಲಾರಿಟಿಯಾಗಿ ವಿಡಿಯೋನ ಶೇರ್ ಮಾಡ್ತೀನಿ. ನೀವೆಲ್ಲರೂ ಸ್ಯಾಲ್ರಿ ವಿಡಿಯೋ ಮಾಡಿ ಅಂದರೆ ಮಾತ್ರನೇ ಮಾಡ್ತೀನಿ, ಇಲ್ಲಾಂದರೆ ನಾನು ನಿಜಕ್ಕೂ ಮಾಡಲ್ಲ. ಆ್ಯಂಡ್ ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ವಿಡಿಯೋ. ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ದಯವಿಟ್ಟು ಹೋಗಬೇಕಾದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅಮೂಲ್ಯವಾದ ಒಂದೇ ಒಂದು ಕಮೆಂಟನ್ನು ಹಾಕಿ ಹೊರಡಿ. Thank you so much. Lots of love. Bye bye.